Hare Krishna ಎಲ್ಲರಿಗೂ. ಇವತ್ತು ಮೂರನೇ ಅಧಿವೇಶನ. ಸೊ ಶುರು ಮಾಡೋಣ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇದು ಪ್ರತಿಯೊಬ್ಬರಿಗೂ ಈ ಕ್ವಶನ್ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೆಲ್ಲ ಅಂತೂ ಕೆಲವರು ಜ್ಞಾನಿಗಳಿಗೆ ಅಥವಾ ತಿಳ್ಕೊಬೇಕು ಅಂತ ಆಸೆ ಪಡೋರಿಗೆ ಈ ಕ್ವಶನ್ ಇದ್ದೇ ಇರುತ್ತೆ. ಒಳ್ಳೆಯವ್ರಿಗೆ ಯಾಕೆ ಯಾವಾಗಲೂ ಕೆಟ್ಟದಾಗತ್ತೆ ಅಂತ ಇದೆ ಅಲ್ಲ ಕ್ವಶನ್, ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಸೊ ನೀವು ಯೋಚನೆ ಮಾಡ್ಬೋದು, ಕೆಟ್ಟದ್ದು ಎಷ್ಟು ಜನ ಕಳ್ಳರೆಲ್ಲ ನೆಮ್ಮದಿಯಾಗಿರ್ತಾರೆ, ದುಡ್ಡು ದರೋಡೆ ಮಾಡ್ಕೊಂಡು ಹೋಗಿ ಎಷ್ಟು ಕೋಟ್ಯಾಂತರ ರೂಪಾಯಿ ಇಟ್ಕೊಂಡು ನೆಮ್ಮದಿಯಾಗಿರ್ತಾರೆ. ಅಂದರೆ ಒಳ್ಳೆಯವರು ಅಷ್ಟು ದಾನ ಮಾಡಿನೂ ಅವ್ರಿಗೆ ಅಷ್ಟು ತೊಂದರೆ ಬರ್ತಿದೆ ಅಂದರೆ ಏನು ಕಾರಣ, ಯಾಕಷ್ಟು ತೊಂದರೆ ಆಗ್ತಿದೆ ಅವ್ರಿಗೆ? ನೋಡೋಣ. ಇನ್ನೊಂದು ವಿಷಯ, ಒಬ್ಬರು ಕೆಲವರು ಕೇಳ್ತಾರೆ, ದೇವ್ರಿಗೆ ಕಣ್ಣೇ ಇಲ್ವಾ, ನಮ್ಗೆ ಯಾಕೆ ಇಷ್ಟೊಂದು ದುಃಖ ಕೊಡ್ತಾರೆ ದೇವರು ಅಂತ ಅಲ್ವಾ? ಪ್ರತಿಯೊಬ್ಬರಿಗೂ ಕೇಳೇ ಕೇಳಿರ್ತೀವಿ. ಏನಾದರೂ ದುಃಖ ಆದಾಗ, ಕೊರೋನಾ ಬಂದಾಗ ಎಷ್ಟು ಜನ ಸತ್ತಿಯಾದ ನಾವೇ ನೋಡಿದ್ದೀವಿ. ಎಷ್ಟೋ ಜನ ಎದೆ ಬಟ್ಕೊಂಡು ಅಟ್ಟಿ ಅತ್ತಿದ್ದಾರೆ ಆ ದಿನ ಅಂತೂ, ಅವ್ರು ಸಾಯ್ಬೇಕಾರೆ ಅವರ ರಿಲೇಟಿವ್ಸು. ಸೊ ನಮ್ಗೆ ಆ ಕ್ವಶನ್ ಬಂದೇ ಬರುತ್ತೆ, ಯಾಕೆ ದೇವ್ರು ನಮ್ಗೆ ಇಷ್ಟೊಂದು ತೊಂದರೆ ಕೊಡ್ತಾರೆ ಅಂತ. ಸೊ ಒಂದು ಶ್ಲೋಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ಅಧಿವೇಶನದಲ್ಲಿ ಹೇಳಿದ್ದೆ ಇದನ್ನ. ಭೋಕ್ತಾರಂ ಯಜ್ಞ ತಪಸಾಂ ಸರ್ವಲೋಕ ಮಹೇಶ್ವರಂ ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿಂ ಋಚ್ಛತಿ. ಇದರಲ್ಲಿ ಒಂದು ಲೈನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಸುಹೃದಂ ಸರ್ವಭೂತಾನಾಂ. ಇದು ಮೀನಿಂಗ್ ಏನಂದರೆ, ಸುಹೃದಂ ಸರ್ವಭೂತಾನಾಂ ಅಂದರೆ Krishna is our eternal well wisher. ಯಾವಾಗಲೂ ನಮಗೆ ಒಳ್ಳೇದನ್ನು ಬಯಸೋರು. ಸೊ ಬೇಸಿಕಲಿ ನಮಗೇನೂ ಕೆಟ್ಟದಾಗ್ತಾ ಇಲ್ಲ ಲೈಫಲ್ಲಿ. ನಮ್ಮದು ಈ ಸೆನ್ಸ್ ಪರ್ಸೆಪ್ಷನ್, ನಾವು ಯೋಚನೆ ಮಾಡೋ ರೀತಿಲಿ ನಮ್ಗೆ ಒಳ್ಳೇದು ಕೆಟ್ಟದ್ದು ಅಂತ ಅನಿಸ್ತಿರತ್ತೆ ಅದು. ಅಂದರೆ ಒರಿಜಿನಲಾಗಿ ಎಲ್ಲ ನಡೀತಿರೋದು ಒಳ್ಳೇದೇ ಆಗ್ತಿದೆ, ಅದೇನು ಆಗಬೇಕು ಅದೇ ಆಗ್ತಿದೆ. ಈ ಜಾಗದಲ್ಲಿ ಕರ್ಮ ಅನ್ನೋ ಒಂದು ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಆಗುತ್ತೆ. ಕರ್ಮ ಅಂದರೆ ಏನು ಅಂತ ನಾವು ತಿಳ್ಕೊಬೇಕು. ನಾವೇನು ಅನ್ಕೊತೀವಿ, ನಾವು ಇಪ್ಪತ್ತ್ಮೂರು ವರ್ಷ, ಇವಾಗ ನಾನು ಇವಾಗ ಹದಿನಾರು ವರ್ಷ ಅಂತ ಅಂದ್ಕೊಳ್ಳಿ, ಸಿಕ್ಸ್ಟೀನ್ ಇಯರ್ಸ್ ನಾನು ಮಾಡಿರೋದು ಅಷ್ಟೇ ನಾನು ನೋಡ್ತೀನಿ. ನಾನು ಸಿಕ್ಸ್ಟೀನ್ ಇಯರ್ಸ್ ಒಳ್ಳೆ ಕೆಲಸ ಮಾಡಿದ್ದೀನಿ, ಮುಂದೆ ನಂಗೆ ಒಳ್ಳೇದೇ ಆಗಬೇಕು ಅಂತ ನಾನು ಅನ್ಕೊತೀನಿ. ಅದೇ krishna ಏನು ಮಾಡ್ತಾರೆ, ನನ್ನ ಹಿಂದಿರೋ ಸಿಕ್ಸ್ಟೀನ್ ಮಿಲಿಯನ್ ಲೈಫ್ ಟೈಮ್ಸ್ನ ನೋಡ್ತಾರೆ krishna. ಆವಾಗ ಮಾಡಿರೋ ಒಳ್ಳೆ ಕೆಲಸ, ಆವಾಗ ಮಾಡಿರೋ ಕೆಟ್ಟ ಕೆಲಸ, ಅದು ಯಾವಾಗ ರಿಸಲ್ಟ್ಸ್ ಬರಬೇಕೋ ಆವಾಗ ಬರೋಂಗೆ ನೋಡ್ಕೊತಾರೆ krishna. ಬಟ್ ನಮ್ಗೆ ಹೆಂಗೆ ಗೊತ್ತಾ, ನಾವು ಒಂದು ಕೆಲಸ ಮಾಡಿದ ತಕ್ಷಣ ಟಕ್ ಅಂತ ನಮಗೆ ರಿಸಲ್ಟ್ಸ್ ಬಂದ್ಬಿಡಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಆಮೇಲೆ ಅದು ಫ್ರಕ್ಟಿಫೈ ಆಗುತ್ತೆ. ಇವಾಗ ನಾನು ಯಾವಾಗಲೂ ಮಾಡಿದ ಜನ್ಮದಲ್ಲಿ ಮಾಡಿರೋ ಪುಣ್ಯನೂ ನನಗೆ ಇವಾಗ ಎಫೆಕ್ಟ್ ಆಗ್ಬೋದು, ಯಾವಾಗಲೂ ಮಾಡಿರೋ ಪಾಪನೂ ನನಗೆ ಎಫೆಕ್ಟ್ ಆಗ್ಬೋದು. ಸೊ ಅದನ್ನು ನಾನು ಏನು ಯೋಚನೆ ಮಾಡಬೇಕು, it's the mercy of Lord, ದೇವರ ಕರುಣೆ ಅಂತ ಅಷ್ಟೇ ನಾವು ಸ್ವೀಕರಿಸಬೇಕಾಗತ್ತೆ. ಅದನ್ನ ನಮ್ಗೆ ಒಳ್ಳೇದಾಗ್ತಿದೆ ಅಂದರೆ ನಾನು ಅಷ್ಟೊಂದು ಕ್ವಾಲಿಫೈಡ್ ಆಗಿಲ್ಲ ಒಳ್ಳೇದನ್ನ ಸ್ವೀಕರಿಸೋದಕ್ಕೆ, ಆದರೆ ಕೃಷ್ಣನ ದಯೆಯಿಂದ ನನಗೆ ಅದು ಸಿಗ್ತಿದೆ ಅಂತ ಅಂದ್ಕೊಬೇಕಾಗತ್ತೆ. ಅಕಸ್ಮಾತ್ ನಮ್ಗೆ ತುಂಬ ಕೆಟ್ಟದಾಗ್ತಿದೆ ಅಂದರೆ ನಂಗೆ ಇದಕ್ಕಿಂತ ಕೆಟ್ಟದಾಗಬೇಕಾಗಿತ್ತು, ಅದೇ ಕೃಷ್ಣನ ದಯೆಯಿಂದ ಆ ಕೆಟ್ಟದ್ದು ನಂಗೆ ತಪ್ತಿದೆ ಅಂತ ಅಂದ್ಕೊಬೇಕಾಗತ್ತೆ. ಇದು ನಮ್ಮ ಕರ್ಮದೊಂದು ರಿಯಾಕ್ಷನ್ ಇಲ್ಲ ಆಗತ್ತೆ ನಮಗೆ. ಸೊ ಈ ಕಾರ್ಮಿಕ್ ರಿಯಾಕ್ಷನ್ಸ್ನ krishna ನಮಗೆ ರಿಡ್ಯೂಸ್ ಮಾಡ್ತಾರೆ. ನಮ್ಗೆ ಒರಿಜಿನಲ್ಲು ತುಂಬ ವರ್ಸ್ಟ್ ಇರಬೇಕಾಗಿತ್ತು, ಆದರೆ ಕೃಷ್ಣನ್ ನಮ್ಗೆ ಏನೇ ಆಗ್ಲೂ ಅದನ್ನ ಕೃಷ್ಣನ ಹತ್ರ ತಗೊಂಡೋಗೋದಕ್ಕೇ ಆಗತ್ತೆ ಅಂತ ಅಂದ್ಕೊಬೇಕು ನಾವು, ಅರ್ಥ ಮಾಡ್ಕೊಬೇಕು ಈ ವಿಷಯನ. ನಮ್ಗೆ ತುಂಬ ಕೆಟ್ಟದಾಗ್ತಿದೆ ಅಂದರೆ ಈ ಮೆಟೀರಿಯಲ್ ವರ್ಲ್ಡ್ದು ಬ್ಯಾಡ್ ಒಂದು ರಿಲೇಷನ್ ಅರ್ಥ ಮಾಡ್ಕೊಂಡು ನಾವು ಕೃಷ್ಣನ ಹತ್ರ ಹೋಗಬೇಕು, ದೇವ್ರನ್ನ ಕೈಯಬೇಕು ಅಂತಲೇ ಅದೊಂದು ರಿಲೇಷನ್ ಆಗುತ್ತೆ ಅಲ್ಲಿ. ಸೊ ನಾವು ಏನಕ್ಕೆ ಕೃಷ್ಣನ ಹತ್ರ ಹೋಗಬೇಕು ಅಂತ ನಮ್ಗೆ ಈ ಪಾಯಿಂಟಲ್ಲಿ ಅರ್ಥ ಆಗುತ್ತೆ. ನಮಗೆ ಈ ಮೆಟೀರಿಯಲ್ ವರ್ಲ್ಡ್ ಎಷ್ಟು ಕೆಟ್ಟ ಗುಣಗಳಿದೆ, ನಮ್ಗೆ ಯಾಕೆ ಹೋಗ್ಬೇಕಂತ ನಮ್ಗೆ ಅರ್ಥ ಆಗುತ್ತೆ. ನಮ್ಮ ಕರ್ಮದ ರಿಯಾಕ್ಷನ್ಸ್ ಹೆಂಗೆ ಆಗುತ್ತೆ ಅಂದರೆ, ಬ್ಯಾಕ್ಗ್ರೌಂಡಲ್ಲಿ ನಾವು ಏನೇನು ತಪ್ಪು ಮಾಡಿರ್ತೀವೋ ಅದು ನಮ್ಗೆ ಇವಾಗ ಎಫೆಕ್ಟ್ ಆಗೇ ಆಗುತ್ತೆ ಫ್ಯೂಚರಲ್ಲಿ. ಸೊ ಅದಕ್ಕೆ krishna ಹೇಳ್ತಾರೆ ಅಕರ್ಮ ಮಾಡು ಅಂತ. ಅಕರ್ಮ ಅಂದರೆ ನಿಮಗೆ ಕೆಲಸನೇ ಮಾಡಬಾರ್ದು ಅಂತಲ್ಲ, ನೀವು ಕೆಲಸ ಮಾಡೋದನ್ನ ನಿಮಗೆ ಫಲ ಅಪೇಕ್ಷೆ ಇಲ್ದಿರಂಗೆ ಕೆಲಸ ಮಾಡಬೇಕು, ಕೃಷ್ಣನಿಗೆ ಅದನ್ನ ಅರ್ಪಿಸ್ಬೇಕು, ನಮ್ಮದು ಒಂದು ಫಲ ಅನ್ನೋದನ್ನ ಅರ್ಥ ಮಾಡ್ಕೊಬೇಕು. ಅವಾಗ ನಮಗೆ ಕಾರ್ಮಿಕ್ ರಿಯಾಕ್ಷನ್ಸ್ ಅನ್ನೋದು ತಪ್ಪತ್ತೆ, ಈ ಭೌತಿಕ ಒಂದು ಬಾಂಡೇಜಿಂದ ನಾವು ಎಸ್ಕೇಪ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನಾವು ಈ ಮೆಟೀರಿಯಲ್ ಬಾಂಡೇಜಲ್ಲಿ ಸಿಲುಕಿದ್ದೀವಿ, ಜನ್ಮ ಮೃತ್ಯು ಜರ ವ್ಯಾಧಿ ಅಂತ ನಮ್ಗೆ ಲಾಸ್ಟ್ ಅಧಿವೇಶನದಲ್ಲಿ ಹೇಳಿದ್ದೀನಿ. ಸೊ ಈ ಬಾಂಡೇಜಿಂದ ಎಸ್ಕೇಪ್ ಆಗಬೇಕಂದ್ರೆ ನಾವು ಅಕರ್ಮ ಮಾಡಬೇಕು. ಅಂದರೆ ಏನು, ಬಾಂಡೇಜ್ ಮಾಡ್ಕೊಬಾರ್ದು, ಅಟ್ಯಾಚ್ ಮಾಡ್ಕೊಬಾರ್ದು ನಮ್ಮ ರಿಸಲ್ಟ್ಸ್ಗೆ. ನಾವು ರಿಸಲ್ಟ್ಗೆ ಅಟ್ಯಾಚ್ ಮಾಡ್ಕೊತೀವಿ ಅಂದರೆ ಅದು ಪುಣ್ಯ ಆಗಬೇಕು ಪಾಪ ಆಗಬೇಕು ಅಂದರೆ ಮತ್ತೆ ಇನ್ನೊಂದು ಜನ್ಮ ಎತ್ತಲೇಬೇಕಾಗತ್ತೆ ನೀವು. ಅದು ನಿಮಗೆ ಇನ್ನೂ ಜನ್ಮಗಳು ಜನ್ಮಾಂತರ ನಡೀತಾ ಇರುತ್ತೆ. ನಿಮಗೆ ಜನ್ಮಗಳನ್ನೆಲ್ಲ ಬಿಟ್ಟು ಡೈರೆಕ್ಟಾಗಿ ನೀವು ಕೃಷ್ಣನ ಹತ್ರ ತಲುಪಬೇಕಂದ್ರೆ ಇದೇ ನಮಗೆ ವಿಧಾನ ಆಗಿರುತ್ತೆ. ನಾವು ಯಾವತ್ತಿದ್ರೂ ಏನೇ ಕೆಲಸ ಮಾಡಿದ್ರು ಅದನ್ನ ಕೃಷ್ಣಗೆ ಅರ್ಪಿಸ್ಬೇಕಾಗತ್ತೆ. Krishna is our eternal well wisher. ಯಾವಾಗಲೂ ನಮಗೆ ಅವರ ಹಿತೈಷಿರಾಗಿರ್ತಾರೆ. ಯಾವತ್ತೂ ಅವ್ರು ನಮಗೋಸ್ಕರ ಕೆಟ್ಟದನ್ನು ಬಯಸಲ್ಲ. ನಮ್ಗೆ ಈ ಕ್ಷಣಕ್ಕೆ ನಾವು ಇವಾಗ ಯಾವುದೋ ಕಳ್ಕೊತೀವಿ ಅಂತಂದರೆ ನಾವು ಅದನ್ನ ಆ ದೇಹದ ಕಾನ್ಸೆಪ್ಷನ್ ನೋಡ್ತಿರ್ತೀವಿ, ದೇಹ ನಮ್ಮ ಜೊತೆ ಅವರಿಲ್ಲ ಅಂತ. ಆದರೆ ಅವ್ರ ಆತ್ಮ ಅನ್ನೋದು ಕಾನ್ಸೆಪ್ಟ್ ನಮಗಿರಲ್ಲ, ನಾವು ಅಜ್ಞಾನದಲ್ಲಿರ್ತೀವಿ. ಅವು ಯಾವಾಗ ನಾವು ಅವ್ರ ಆತ್ಮ ಅಂತ ನಾವು ಅರ್ಥ ಮಾಡ್ಕೊತೀವೋ ಅವಾಗ ನಮ್ಗೆ ಇದು ಡ್ಯುಯಾಲಿಟೀಸ್ ಹೋಗುತ್ತೆ, ಕೆಟ್ಟದ್ದು ಒಳ್ಳೇದಂತ. ನಾವು ಸ್ವಲ್ಪ ನೆಮ್ಮದಿಯಾಗಿರೋಕ್ಕಾಗತ್ತೆ ಲೈಫಲ್ಲಿ. ಸೊ ಇನ್ನು ಮುಂದಿನ ಅಧಿವೇಶನಗಳನ್ನು ದಯವಿಟ್ಟು ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನೇ ಡೌಟ್ಸ್ ಇದ್ದರೂ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾವು ನೆಕ್ಸ್ಟ್ ವೀಡಿಯೋಲಿ ಆನ್ಸರ್ ಮಾಡ್ತೀವಿ. ಹರೇ krishna.